Modi ಸರ್ಕಾರ ತನ್ನ ಕೆಲವು ಅತಿರೇಕದ ಧೋರಣೆಗಳಿಂದಾಗಿ ದೇಶದ ಹೊರಗಿನ ವಿರೋಧಗಳನ್ನು ಹೆಚ್ಚಿಸಿಕೊಳ್ತಾ ಇದೆಯಾ? ಕೆಲ ಸಮಯದ ಹಿಂದೆ ಮಾಲ್ಡೀವ್ಸ್ ವಿಚಾರದಲ್ಲಿ ಭಾರತದ ನಡೆಗಳು ರಾಜತಾಂತ್ರಿಕ ಮಟ್ಟದಲ್ಲಿ ಅಪಾಯಕಾರಿಯಾಗಿ ಕಂಡಿದ್ವು. ಇದೇ ರೀತಿ ನೆರೆಯ ದೇಶಗಳಲ್ಲಿ ಭಾರತದ ಬಗೆಗೆ ಅಸಮಾಧಾನಗಳು ಬೇರೆ ಬೇರೆ ಕಾರಣಗಳಿಗಾಗಿ ವ್ಯಕ್ತವಾಗ್ತಾ ಇರೋದು ಒಳ್ಳೆಯ ಬೆಳವಣಿಗೆ ಅಂತೂ ಖಂಡಿತ ಅಲ್ಲ. ಅಂಥದ್ದೇ ಮತ್ತೊಂದು ಬೆಳವಣಿಗೆಯಾಗಿ ಈಗ ಬಾಂಗ್ಲಾದೇಶದಲ್ಲಿನ ಭಾರತ ವಿರೋಧಿ ಅಭಿಯಾನ ನಮಗೆ ಕಾಣಿಸ್ತೊಡಗಿದೆ. ಭಾರತದ ಉತ್ಪನ್ನಗಳನ್ನು ಬಹಿಷ್ಕರಿಸುವಂತೆ ಅಲ್ಲಿನ ವಿರೋಧ ಪಕ್ಷಗಳು ಕರೆ ಕೊಟ್ಟಿರೋದು ಆರ್ಥಿಕವಾಗಿ ಹೊಡೆತ ಕೊಡುವಂತಹ ವಿಚಾರವಲ್ಲದೆ ಇದ್ರೂ ಕೂಡ ಅದರ ರಾಜಕೀಯ ಪರಿಣಾಮಗಳ ಬಗ್ಗೆ ಪರಿಣಿತರು ಕಳವಳವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಾಂಗ್ಲಾದೇಶದಲ್ಲಿನ ಮೊನ್ನೆಯ ಚುನಾವಣೆಯಲ್ಲಿ Sheikh Hasina ಗೆಲುವಿನ ಬೆನ್ನಲ್ಲೇ ಅಲ್ಲಿನ ರಾಜಕೀಯದಲ್ಲಿ ಭಾರತದ ಹಸ್ತಕ್ಷೇಪದ ಬಗ್ಗೆ ದೊಡ್ಡ ಮಟ್ಟದ ಆರೋಪಗಳು ಕೇಳಿಬರ್ತಾ ಇವೆ. ಒಂದು ಹಂತದಿಂದಲೂ ಬಾಂಗ್ಲಾದೇಶದಲ್ಲಿದ್ದಂಥ ಭಾರತ ವಿರೋಧಿ ನಿಲುವು ಮೊನ್ನೆಯ ಚುನಾವಣೆಯ ಬಳಿಕ ತೀವ್ರಗೊಂಡಿದೆ. ಅಲ್ಲಿನ ಚುನಾವಣೆ ನ್ಯಾಯಸಮ್ಮತ ಆಗಿರಲಿಲ್ಲ ಅಂತ ಅಮೆರಿಕ ಸೇರಿದಂತೆ ಬಹಳಷ್ಟು ದೇಶಗಳು ಹೇಳ್ತಾ ಇದ್ರು ಕೂಡ Modi ಮಾತ್ರ ಭಿನ್ನವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದು ಕೂಡ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಇವೆಲ್ಲವೂ ಏನನ್ನ ಹೇಳ್ತಾ ಇವೆ? ಇವೆಲ್ಲವೂ ಎಲ್ಲಿಗೆ ಹೋಗಿ ಮುಟ್ಟಬಹುದು? ಅಲ್ ಜಜೀರಾ ವರದಿಯ ಪ್ರಕಾರ ಯಾವಾಗಲೂ ಭಾರತೀಯ ಉತ್ಪನ್ನಗಳಿಂದ ತುಂಬಿರುವಂತಹ ಢಾಕಾದಲ್ಲಿನ ಹೆಚ್ಚಿನ ಕಿರಾಣಿ ಅಂಗಡಿಗಳು ಕಳೆದ ವಾರ ಹೊಸದಾಗಿ ಭಾರತದ ಉತ್ಪನ್ನಗಳನ್ನ ಪಡೆಯೋದಿಕ್ಕೆ ನಿರಾಕರಿಸಿವೆ. ಭಾರತದ ಉತ್ಪನ್ನಗಳು ಹೋಗ್ತಾ ಇಲ್ಲ, ಮಾರಾಟ ಆಗದೆ ಹಾಗೇ ಬಿದ್ದಿವೆ ಅನ್ನುವಂಥ ಮಾತುಗಳು ಕೇಳಿಬಂದವು. ಇನ್ ಮುಂದೆ ಭಾರತೀಯ ಉತ್ಪನ್ನಗಳನ್ನ ಮಾರಾಟ ಮಾಡೋದಿಲ್ಲ ಅಂತ ಮತ್ತೆ ಕೆಲವರು ಭಾರತೀಯ ಸರಕುಗಳ ಬಹಿಷ್ಕಾರ ಕುರಿತ ಕ್ಯಾಂಪೇನ್ ಕುರಿತ ಯೂಟ್ಯೂಬ್ ವಿಡಿಯೋಗಳ ಬಗ್ಗೆನೂ ಹೇಳಿದ್ರು. ಭಾರತ ವಿರೋಧಿ ಆಂದೋಲನಕ್ಕೆ ಅವರೆಲ್ಲರ ಬೆಂಬಲ ಇತ್ತು. ಬಾಂಗ್ಲಾದೇಶದಲ್ಲಿ ಭಾರತ ವಿರೋಧಿ ಭಾವನೆಯೊಂದು ಒಳಗೊಳಗೆ ಶುರುವಾಗಿ ದಶಕನೇ ಆಗ್ತಾ ಇದೆ. ಬಾಂಗ್ಲಾದೇಶದಲ್ಲಿನ ಮೊನ್ನೆಯ ಚುನಾವಣೆಯಲ್ಲಿ Sheikh Hasina ಅವರು ನಾಲ್ಕನೇ ಬಾರಿಗೆ ಪ್ರಧಾನಿಯಾದ ಬಳಿಕ ಅಂತೂ ಈ ಭಾರತ ವಿರೋಧಿ ಅಭಿಯಾನ ಇನ್ನಷ್ಟು ಹೆಚ್ಚಾಗಿದೆ. ಮೊದಲು ಚುನಾವಣೆಯನ್ನು ಬಹಿಷ್ಕರಿಸಿದ ಬಾಂಗ್ಲಾದೇಶದ ಪ್ರಮುಖ ವಿರೋಧ ಪಕ್ಷ Bangladesh ನ್ಯಾಷನಲಿಸ್ಟ್ ಪಾರ್ಟಿ ಬಳಿಕ ಇಂಡಿಯಾ ಔಟ್ ಅಭಿಯಾನವನ್ನ ತೀವ್ರಗೊಳಿಸಿತು. ಬಾಂಗ್ಲಾದೇಶದ ರಾಜಕೀಯದಲ್ಲಿ ಭಾರತ ಹಸ್ತಕ್ಷೇಪ ಮಾಡ್ತಾ ಇದೆ ಅನ್ನೋದು ವಿರೋಧ ಪಕ್ಷಗಳ ಆರೋಪ ಆಗಿತ್ತು. ಬಾಂಗ್ಲಾದೇಶದ ವಲಸಿಗರು ಮತ್ತು ವಿರೋಧ ಪಕ್ಷಗಳು ಈ ಭಾರತ ವಿರೋಧಿ ಅಭಿಯಾನವನ್ನ ಬೆಂಬಲಿಸಿವೆ ಮತ್ತು ಭಾರತೀಯ ಉತ್ಪನ್ನಗಳ ಬಹಿಷ್ಕಾರಕ್ಕೆ ಕರೆ ಕೊಟ್ಟಿವೆ ಅಂತ ಅಲ್ ಜಜೀರಾ ವರದಿ ಹೇಳ್ತಾ ಇದೆ. ಈ ಅಭಿಯಾನ ಮಾಲ್ಡೀವ್ಸ್ನಲ್ಲಿನ ಇದೇ ರೀತಿಯ ಭಾರತ ವಿರೋಧಿ ಪ್ರಚಾರವನ್ನೇ ಪ್ರತಿಬಿಂಬಿಸುತ್ತೆ ಅಂತ ಅಲ್ ಜಜೀರಾ ಹೇಳಿದೆ. ಮಾಲ್ಡೀವ್ಸ್ನಲ್ಲಿ ಮೊಹಮ್ಮದ್ ಮೊಯ್ಜು ಅಧ್ಯಕ್ಷೀಯ ಚುನಾವಣೆಯಲ್ಲಿ ಗೆಲ್ಲೋದಿಕ್ಕೆ ಭಾರತ ವಿರೋಧಿ ಭಾವನೆಯನ್ನೇ ಬಳಸ್ಕೊಂಡಿದ್ರು. ಹಸೀನಾ ಸರ್ಕಾರದೊಂದಿಗೆ ಭಾರತದ Modi ಸರ್ಕಾರ ಉತ್ತಮ ಬಾಂಧವ್ಯವನ್ನು ಹೊಂದಿದ್ರು. ಅಲ್ಲಿನ ವಿಪಕ್ಷಗಳೊಂದಿಗೆ ಒಳ್ಳೆಯ ಸಂಬಂಧ ಇಲ್ಲವಾಗಿದೆ. ಬಾಂಗ್ಲಾದಲ್ಲಿ ಹಸೀನಾ ಸರ್ಕಾರವೇ ಇರಬೇಕು ಅಂತ ಭಾರತ ಬಯಸ್ತಾ ಇದೆ ಅಂತ ಅನೇಕರು ಭಾವಿಸೋದಿಕ್ಕೆ ಇದು ಕಾರಣ ಆಗಿದೆ. ಹಸೀನಾ ಅವರೇ ಅಧಿಕಾರದಲ್ಲಿ ಇರುವಂತಾಗೋದಿಕ್ಕೆ ಬಾಂಗ್ಲಾದೇಶದ ಚುನಾವಣೆಯಲ್ಲಿ ಭಾರತ ಹಸ್ತಕ್ಷೇಪ ಮಾಡ್ತಾ ಇದೆ ಅಂತ ಆರೋಪಿಸಿ ನಡೆದಿರುವಂತಹ ಈ ಅಭಿಯಾನದ ಹಿಂದೆ ಕೇಳಿ ಬರ್ತಾ ಇರುವಂತಹ ಒಂದು ಹೆಸರು ಬಾಂಗ್ಲಾದೇಶಿ ವೈದ್ಯ ಪಿನಾಕಿ ಭಟ್ಟಾಚಾರ್ಯ ಅವರದ್ದು.
2018ರಲ್ಲಿ ಸರ್ಕಾರದ ಕಿರುಕುಳದ ಆರೋಪ ಮಾಡಿ ಪಲಾಯನ ಮಾಡಿದಂತಹ ಪಿನಾಕಿ ಭಟ್ಟಾಚಾರ್ ಈ ಭಾರತ ವಿರೋಧಿ ಆಂದೋಲನದ ಹಿಂದಿದ್ದು, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ 20 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಇರುವಂತಹ ಅವರು ಜನವರಿ ತಿಂಗಳ ಮಧ್ಯದಲ್ಲಿ ಬಾಯ್ಕಾಟ್ ಇಂಡಿಯಾ ಅಭಿಯಾನವನ್ನು ಶುರು ಮಾಡಿದ್ರು. ಆನ್ಲೈನ್ನಲ್ಲಂತೂ ಭಾರತ ವಿರೋಧಿ ಆಂದೋಲನ ತೀವ್ರಗೊಂಡಿದೆ ಅಂತ ಅಲ್ ಜಜೀರಾ ವರದಿ ಹೇಳ್ತಾ ಇದೆ. ಕ್ರಾಸ್ ಗುರುತು ಹಾಕಲಾದಂತಹ ಭಾರತದ ಉತ್ಪನ್ನಗಳ ಚಿತ್ರಗಳ ಪೋಸ್ಟ್ಗಳು 1000ಕ್ಕೂ ಹೆಚ್ಚು ಬಾರಿ ಶೇರ್ ಆಗ್ತಾ ಅಭಿಯಾನ ಈಗ ಅಲ್ಲಿ ವ್ಯಾಪಕಗೊಳ್ತಾ ಇದೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಢಾಕಾದಲ್ಲಿರುವ ಭಾರತೀಯ ಹೈಕಮಿಷನ್ ಈ ಭಾರತ ವಿರೋಧಿ ಅಭಿಯಾನದ ಕುರಿತು ಪ್ರತಿಕ್ರಿಯಿಸೋದಕ್ಕೆ ನಿರಾಕರಿಸಿರುವುದಾಗಿಯೂ ಕೂಡ ಅಲ್ ಜಜೀರಾ ಹೇಳಿದೆ. ಈಗಾಗಲೇ ಹಲವು ಬಾರಿ ಭಾರತದ ವಿದೇಶಾಂಗ ನೀತಿಯ ಬಗ್ಗೆ ವಿವಿಧ ವೇದಿಕೆಗಳಲ್ಲಿ ಕಳವಳ ವ್ಯಕ್ತವಾಗ್ತಾನೆ ಇದೆ. ಅದರಲ್ಲೂ ಚೀನಾ ವಿಚಿತ್ರ ತಲ್ಲಣ ಹುಟ್ಟಿಸಿರುವಂತಹ ಸಮಯದಲ್ಲಿ ನೆರೆಯ ದೇಶಗಳಾದ ಮಾಲ್ಡೀವ್ಸ್, ಶ್ರೀಲಂಕಾ ಮತ್ತು Bangladesh ದ ಮೇಲೆ ಚೀನಾ ಪ್ರಭಾವ ಬೀರ್ತಾ ಭೌಗೋಳಿಕವಾಗಿ ಕೂಡ ಅಲ್ಲೆಲ್ಲ ತನ್ನ ನೆಲೆಯನ್ನು ಸ್ಥಾಪಿಸಿಕೊಳ್ತಾ ಇರುವಂತಹ ಹೊತ್ತಲ್ಲಿ ಭಾರತದ ವಿದೇಶಾಂಗ ನೀತಿಯ ಬಗ್ಗೆ ಕಳವಳ ವ್ಯಕ್ತವಾಗಿದ್ರು ಅದನ್ನು ಭಾರತ ಅಷ್ಟು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ. ಅಂಥ ಕಳವಳಗಳನ್ನ Bangladesh ದ ಸರ್ಕಾರ ಕೂಡ ತಳ್ಳಿ ಹಾಕ್ತಾ ಇದೆ. ತಮ್ಮಲ್ಲಿನ ರಾಜಕೀಯದಲ್ಲಿ ಇತರ ದೇಶಗಳ ಆಸಕ್ತಿ ಬಗ್ಗೆ ಹೇಳೋದಾದ್ರೆ, ಒಂದು ಕಡೆ Bangladesh ದ ಚುನಾವಣೆಯ ಆಧಾರದಲ್ಲಿ ಅಮೆರಿಕ ವೀಸಾ ನಿರ್ಬಂಧ ನೀತಿಯನ್ನ ಘೋಷಿಸುತ್ತೆ. ಅದೇ ವೇಳೆ ಭಾರತ ಮೊದಲಿನಿಂದಲೂ Bangladesh ದ ಚುನಾವಣೆ ಅದರ ಆಂತರಿಕ ವಿಷಯ ಅಂತ ಅಧಿಕೃತವಾಗಿ ಹೇಳಿದೆ. ಇದರಲ್ಲಿ ಹೊಸದಾಗಿ ಹೇಳೋದೇನು ಇಲ್ಲ ಅನ್ನೋದು ಆಡಳಿತಾರೂಢ ಅವಾಮಿ ಲೀಗ್ನ ಅಭಿಪ್ರಾಯ. ಅದು ಪ್ರತಿಪಕ್ಷಗಳ ಬಗ್ಗೆ ಆಕ್ಷೇಪಿಸುತ್ತೆ. ಚುನಾವಣೆಯನ್ನ ಬಹಿಷ್ಕರಿಸುವ ಪ್ರತಿಪಕ್ಷಗಳು ತಮ್ಮ ದುರಾದೃಷ್ಟಕ್ಕಾಗಿ ಭಾರತವನ್ನ ದೂಷಿಸುತ್ತವೆ, ಇಂಡಿಯಾ ಔಟ್ ಅಭಿಯಾನವನ್ನ ನಡೆಸುತ್ತವೆ ಅನ್ನೋದು ಅವಾಮಿ ಲೀಗ್ ಆರೋಪ. ತಮ್ಮ ವಿರುದ್ಧವಾಗಿ ಏನಾದ್ರೂ ನಡೆದ್ರೆ ಅದಕ್ಕೆ ವಿರೋಧ ಪಕ್ಷಗಳಿಗೆ ಭಾರತವನ್ನ ದೂಷಿಸೋದೇ ಕೆಲಸ. ಹಾಗಾಗಿ Bangladesh ದ ಜನಸಾಮಾನ್ಯರು ಈ ಅಭಿಯಾನವನ್ನ ಬೆಂಬಲಿಸುವಂತಹ ಸಾಧ್ಯತೆ ಕಡಿಮೆ ಅಂತ ಹೇಳುವ ಅವಾಮಿ ಲೀಗ್ ತನ್ನನ್ನು ಸಮರ್ಥಿಸಿಕೊಳ್ಳುತ್ತೆ. ಇದೆಲ್ಲದರ ನಡುವೆ ಕಾಣಿಸುವಂತಹ ವಾಸ್ತವ ಏನು? ಹೆಚ್ಚುತ್ತಾ ಇರುವ ಈ ಭಾರತ ವಿರೋಧಿ ಅಭಿಯಾನ Bangladesh ದಲ್ಲಿ ರಾಜಕೀಯದಲ್ಲಿಯೂ ಆರ್ಥಿಕವಾಗಿಯೂ ಪರಿಣಾಮ ಬೀರುವುದಲ್ಲದೆ ಎರಡೂ ದೇಶಗಳ ಸಂಬಂಧದ ಮೇಲೆಯೂ ಪರಿಣಾಮ ಬೀರುವಂತಹ ಸಾಧ್ಯತೆಯ ಬಗ್ಗೆ ಕಳವಳ ವ್ಯಕ್ತವಾಗತೊಡಗಿದೆ. ಈ ಭಾರತ ವಿರೋಧಿ ಅಭಿಯಾನದಲ್ಲಿ ಬಿಎನ್ಪಿ ಜೊತೆಗೆ ಅಲ್ಲಿನ ಹೊಸ ರಾಜಕೀಯ ಶಕ್ತಿಯಾದಂತಹ ಗೋನ ಓಧಿಕಾರ್ ಪರಿಷತ್ ಕೂಡ ಸೇರ್ಕೊಂಡಿದೆ. Bangladesh ದ ರಾಜಕೀಯದಲ್ಲಿ ಭಾರತದ ಹಸ್ತಕ್ಷೇಪವನ್ನ Bangladesh ದ ಜನರು ಯಾವತ್ತಿಗೂ ಇಷ್ಟಪಡೋದಿಲ್ಲ ಅಂತ ಬಿಎನ್ಪಿ ಅಂತಾರಾಷ್ಟ್ರೀಯ ವ್ಯವಹಾರಗಳ ಕಾರ್ಯದರ್ಶಿ ರುಮಿನ್ ಫರ್ಹಾನ ಹೇಳಿದ್ದಾರೆ. 2014ರಿಂದಲೂ ಈ ಸರ್ಕಾರವನ್ನ ಅಧಿಕಾರದಲ್ಲಿ ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯವಿರುವಂತಹ ಎಲ್ಲವನ್ನ ಭಾರತ ಮಾಡಿದೆ ಅನ್ನೋದು ಈಗ ಸ್ಪಷ್ಟವಾಗಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಜನವರಿ 7ರ ಚುನಾವಣೆಯಲ್ಲಿ ಹಸೀನಾ ಅವರ ಅವಾಮಿ ಲೀಗ್ ಸಂಸತ್ತಿನ 300 ಸ್ಥಾನಗಳಲ್ಲಿ 223 ಸ್ಥಾನಗಳನ್ನ ಪಡೆದು ಭಾರಿ ಜಯಗಳಿಸಿದ ನಂತರ Bangladesh ದಲ್ಲಿ ಭಾರತದ ವಿರುದ್ಧದ ಅಸಮಾಧಾನ ಇನ್ನಷ್ಟು ತೀವ್ರ ಆಗಿದೆ.
ಪ್ರತಿಪಕ್ಷಗಳ ಬಹಿಷ್ಕಾರ ಮತ್ತು ಹಲವಾರು ಅವಾಮಿ ಲೀಗ್ ಬೆಂಬಲಿತ ಸ್ವತಂತ್ರ ಅಭ್ಯರ್ಥಿಗಳಿದ್ದ ಹಿನ್ನೆಲೆಯಲ್ಲಿ ಚುನಾವಣೆ ನ್ಯಾಯಸಮ್ಮತವಾಗಿ ನಡೆದಿಲ್ಲ ಅನ್ನುವಂಥ ಟೀಕೆಗಳೇ ವ್ಯಾಪಕವಾಗಿ ಕೇಳಿಬಂದಿವೆ. ಭಾರತದ ಪ್ರಧಾನಿ Modi ಅವರು ಹಸೀನಾ ಅವರನ್ನ ಅಭಿನಂದಿಸಿದ ಹೊತ್ತಲ್ಲಿಯೇ ಅದಕ್ಕೆ ವ್ಯತಿರಿಕ್ತವಾಗಿ ಪಶ್ಚಿಮಾತ್ಯ ದೇಶಗಳು ಅನುಮಾನವನ್ನ ವ್ಯಕ್ತಪಡಿಸಿದ ಪ್ರತಿಕ್ರಿಯೆ ನೀಡಿದವು. ಚುನಾವಣೆ ಹೊತ್ತಿನ ಅಕ್ರಮ ಮತ್ತು ಹಿಂಸಾಚಾರದ ವರದಿಗಳ ಬಗ್ಗೆ ಅಮೆರಿಕ ಮತ್ತು ವಿಶ್ವಸಂಸ್ಥೆ ಕಳವಳವನ್ನು ವ್ಯಕ್ತಪಡಿಸಿದವು. ಅದು ಮಾತ್ರ ಅಲ್ಲ, ಚುನಾವಣೆ ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ಇರಲಿಲ್ಲ, ವಿರೋಧ ಪಕ್ಷಗಳು ಪಾಲ್ಗೊಂಡಿರಲಿಲ್ಲ ಅಂತ ಅಮೆರಿಕ ವಿಷಾದವನ್ನು ವ್ಯಕ್ತಪಡಿಸಿತ್ತು. Bangladesh ದಲ್ಲಿ ಭಾರತ ವಿರೋಧಿ ಸಾರ್ವಜನಿಕ ಭಾವನೆ ರಾಜಕೀಯವನ್ನು ಮೀರಿದ್ದಾಗಿದೆ ಅಂತ ಹೇಳ್ತಾರೆ ಫರ್ಹಾನ. ಗಡಿಯಲ್ಲಿನ ಹತ್ಯೆಗಳು, ತೀಸ್ತಾ ಸೇರಿದಂತೆ 53 ನದಿಗಳ ಬಗೆಹರಿಯದ ನೀರ್ ಹಂಚಿಕೆ ವಿವಾದ, ವ್ಯಾಪಾರ ಕುಸಿತ ಎಲ್ಲವೂ ಇದಕ್ಕೆ ಹಿನ್ನೆಲೆ ಅಂತ ಹೇಳ್ತಾರೆ ಅವರು. ಮಾನವ ಹಕ್ಕುಗಳ ಸಂಘಟನೆ ಓಧಿಕಾರ್ ಪ್ರಕಾರ 2010ರಿಂದ ಭಾರತದ ಗಡಿ ರಕ್ಷಣೆ ಪಡೆಗಳಿಂದ ಸುಮಾರು 1276 ಬಾಂಗ್ಲಾದೇಶಿಗಳು ಹತ್ಯೆಯಾಗಿದ್ದಾರೆ ಮತ್ತು 1183 ಮಂದಿ ಗಾಯಗೊಂಡಿದ್ದಾರೆ. ಇಂಥ ಎಲ್ಲಾ ವಿಚಾರಗಳು Bangladesh ದ ಸಾರ್ವಭೌಮತ್ವ ಮತ್ತು ಆರ್ಥಿಕ ಸ್ವಾತಂತ್ರ್ಯದ ಬಗ್ಗೆ ಕಳವಳಕ್ಕೆ ಕಾರಣ ಅಂತ ಅಲ್ ಜಜೀರಾ ವರದಿ ವಿವರಿಸುತ್ತೆ. ಭಾರತೀಯ ಸರಕುಗಳನ್ನ Bangladesh ದಲ್ಲಿ ಬಹಿಷ್ಕರಿಸೋದು ಎರಡೂ ದೇಶಗಳ ನಡುವಿನ ಆರ್ಥಿಕ ಸಂಬಂಧದ ಮೇಲೆ ಪ್ರಮುಖ ಪರಿಣಾಮಗಳನ್ನು ಬೀರಬಹುದು ಅಂತ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. Bangladesh ಕ್ಕೆ ಭಾರತ ಪ್ರಮುಖ ರಫ್ತು ದೇಶ ಆಗಿದೆ. ವಾರ್ಷಿಕ ವ್ಯಾಪಾರ $12 ಬಿಲಿಯನ್ ಮೀರಿದೆ. ಅಲ್ಲದೆ ಅಗತ್ಯ ಸರಕುಗಳಿಗಾಗಿ ಭಾರತದ ಮೇಲೆ Bangladesh ಹೆಚ್ಚು ಅವಲಂಬಿತವಾಗಿದೆ. ಭಾರತೀಯ ಉತ್ಪನ್ನಗಳನ್ನು ಬಹಿಷ್ಕರಿಸೋದು Bangladesh ದಲ್ಲಿ ಆರ್ಥಿಕ ಕುಸಿತ ತೀವ್ರ ಆಗೋದಕ್ಕೆ ಕಾರಣ ಆಗಲಿದೆ ಅಂತ ಹೇಳ್ತಿದ್ದಾರೆ ಅಲ್ಲಿನ ಪರಿಣಿತರು. ಭಾರತ ನಮ್ಮ ನೆರೆಯ ರಾಷ್ಟ್ರವಾಗಿದೆ ಮತ್ತು ನಮ್ಮ ದೈನಂದಿನ ಅಗತ್ಯಗಳಾದಂತಹ ಅಕ್ಕಿ ಮತ್ತು ಈರುಳ್ಳಿಗಾಗಿ ನಾವು ಅವ್ರ ಮೇಲೆ ಹೆಚ್ಚು ಅವಲಂಬಿತರಾಗಿದ್ದೇವೆ. ಯಾಕಂದ್ರೆ ಭೌಗೋಳಿಕವಾಗಿ ಹತ್ತಿರ ಇರೋದ್ರಿಂದ ನಾವು ಆ ಉತ್ಪನ್ನಗಳನ್ನ ಅಗ್ಗದ ಬೆಲೆಗೆ ಪಡಿತೇವೆ. ಬೇರೆಡೆಯಿಂದ ತರಿಸ್ಕೊಳ್ಳೋದು ಹೆಚ್ಚು ವೆಚ್ಚಕ್ಕೆ ಕಾರಣ ಆಗಲಿದೆ ಅಂತ ಹೇಳ್ತಿದ್ದಾರೆ. Bangladesh ದಲ್ಲಿ ಹೆಚ್ಚುತ್ತಾ ಇರುವಂತಹ ಅಸಮಾಧಾನ ಭಾರತಕ್ಕೂ ಬಲವಾದ ಸಂದೇಶವನ್ನ ಕೊಡೋ ಮಟ್ಟಿಗೆ ಇಂಡಿಯಾ ಔಟ್ ಅಭಿಯಾನ ರಾಜಕೀಯವಾಗಿ ಮಹತ್ವದ್ದಾಗಬೇಕು ಅನ್ನುವಂಥ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.